ನೋಡಿ, ನಾನು ಕಡಬು ಮಾಡುವ ವಿಧಾನ. ಈಗ ಎಳ್ಳು ಹುರ್ಕೊತಾ ಇದ್ದೀನಿ ನೋಡಿ. ಅದು ಚಿಟಪಟ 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 ಅನ್ಬೇಕು, ಹಂಗೆ ಹುರ್ಕೊಬೇಕು. ಸಾಕು. ಈಗ ಆಮೇಲೆ ಮಿಕ್ಸಿಗೆ ಎಳ್ಳು ಮತ್ತು ಹುರ್ಗಡ್ಲೆ ಆ ಮಕ್ ಹಾಕಂದ ಇವಾಗ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಈ ರೀತಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಒಡೆದಾಕ್ತೀನಿ. ಈಗ ಬೆಲ್ಲನೆಲ್ಲ ನೋಡಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತೀನಿ, ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಈಗ ಹಾಕಿರೋದನ್ನೆಲ್ಲ ನಾನು ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಕೊಲ್ಲ, ಹಿಂಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನೀವು ಅದನ್ನು ಒಂದು ನಾಲ್ಕು ನಾಲ್ಕೈದು ದಿನ ಆದರೂ ನಾಲ್ಕು ದಿನ ಆದರೂ ಇಟ್ಕೊಂಡು ತಿನ್ನಬೇಕು ಅನ್ನೋದಾದರೆ ಕೈ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ಮನೇಲಿ ಇವತ್ತು ಖಾಲಿ ಆಗುತ್ತೆ, ಅದಕ್ಕೋಸ್ಕರ ನಾನು ಕೈಯಲ್ಲೇ ಬೆಲ್ಲನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇಡೀ ಎಲ್ ಎಳ್ಳಿಗೆ ಅಪ್ಲೈ ಆಗುತ್ತೆ ಇದು ಬೆಲ್ಲ, ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಆಗುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕೈಯಲ್ಲಿ ಹಿಂಗೆ ಈ ರೀತಿ ನೋಡಿ, ಹಿಂಗೆಲ್ಲ ಇರೋದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಎಳ್ಳು ಪುಡಿ ಮಾಡ್ಕೊಂಡಿದ್ದಾಯಿತು. ಈಗ ಕಾಯಲ್ಗೆ ರುಬ್ಕೊತಾ ಇದ್ದೀನಿ. ಕಾಯಲ್ಗೆ ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗೆ ಪೇಸ್ಟ್ ಆಗಂಗೆ ರುಬ್ತೀನಿ. ಈಗ ಒಂದು ಪಾತ್ರೆ ತೊಗೊಂಡು ರುಬ್ಬಿರೋದನ್ನೆಲ್ಲ ಅದಕ್ಕೆ ಹುಯ್ಕೊತೀನಿ. ಈಗ ಈ ಪೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಆವಾಗಲೇ ಹೇಳಿದೆ ಉಯ್ಕೊಳ್ಳೋದು ಅಂತ, ಅದು ಹಳ್ಳಿ ಭಾಷೆಯಲ್ಲಿ ಆ ರೀತಿ ಮಾತಾಡ್ತಾರೆ. ಸ್ವಲ್ಪ ಜಾಸ್ತಿ ನಾನು ಹಳ್ಳಿ ಭಾಷೆ ಯೂಸ್ ಮಾಡ್ತೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಅದಕ್ಕೂ ಪ್ರಶ್ನೆ ಕೇಳ್ಬೋದು, ಅದಕ್ಕೂ ಕಮೆಂಟ್ ಮಾಡಿ. ಉಯ್ಕೊಳ್ಳೋದು ಅಂದರೆ ಏನಕ್ಕೋ ಅಂತ ಕೇಳಿ, ಓಕೆನಾ? ಈಗ ಕಾಯಲ್ಗೆ ಇಷ್ಟಾದ ಇದೆ ಸಾಕು. ಮಳ್ಳದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ಟವ್ ಮೇಲೆ ಇಟ್ಟಾಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಯಾಕೆಂದರೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ಅಂದರೆ ಆಲೆ ಮನೆ ಬೆಲ್ಲ, ಅದರಿಂದಾಗಿ ಅದರಲ್ಲಿ ಏನು ಕಲ್ಲು ಯೂಸ್ ಮಾಡ್ತಾಯಿದ್ದೀವಲ್ಲ ಇಷ್ಟು ದಿನ, ಕಲ್ಲೇನು ನನಗೆ ಸಿಕ್ಕಿರಲಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಬೆಲ್ಲ ಹಾಕ್ಬಿಡ್ತೀನಿ. ಆ ನಂಬಿಕೆ ಮೇಲೆ ನಾನು ಬೆಲ್ಲ ಹಾಕ್ಬಿಡ್ತೀನಿ. ಏನು ಕಲ್ಲಿಗಿಲ್ಲಿಲ್ಲ ಬೆಲ್ಲದಲ್ಲಿ, ಚೆನ್ನಾಗಿದೆ ಬೆಲ್ಲ. ಅವತ್ತು ತೋರಿಸಿದ್ನಲ್ಲ ನಿಮಗೆ ವಾರ ತುಂಬಿಸೋ ಟೈಮಲ್ಲಿ, ಒಳ್ಳೆ ಮೈಸೂರು ಪಾಕ್ ಥರ ಇದೆ ಬೆಲ್ಲ. ಈಗ ಕಾಯಲ್ಲಿ ರೆಡಿ ಆಯಿತು, ಎಳ್ಳು ಪುಡಿ ರೆಡಿ ಆಯಿತು. ಈಗ ಕಡುಬು ಮಾಡೋಕ್ಕೆ ಅಂದ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ.
ಎಲ್ಲ ಮುದ್ದೆ ಮಾಡ್ಕೊತೀವಲ್ಲ, ಆ ರೀತಿಯಲ್ಲಿ ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ರೀತಿಯಲ್ಲಿ ತಿರುಗ್ಕೊಬೇಕು. ಈಗ ಹಿಟ್ಟಿನ ಹೆಸರು ಬಂದಿದೆಯೋ ಇಲ್ಲೋ ಅಂತ ಟೆಸ್ಟಿಂಗ್ ಮಾಡೋಕ್ಕೆ ಹಿಂಗೆ ಹಾಕಿದ್ರೆ ಅದು ಉಕ್ಕು ಬರುತ್ತೆ ನೋಡಿ, ಇನ್ನೂ ಬಂದಿಲ್ಲ. ಅದು ಮಳ್ಳೋ ಟೈಮ್ ಬರುತ್ತಲ್ಲ, ಆವಾಗ ಅಕ್ಕಿ ಬೀಸ್ಕೊಂಬಂದಿದ್ದೀನಿ. ಅಕ್ಕಿನ ಅದಕ್ಕೆ ಹಾಕ್ಕೊಂಡು ಮುದ್ದೆ ಥರ ಕಟ್ಟಬೇಕು. ಈಗ ಮಳ್ತಾ ಇದೆ ಅಲ್ಲ, ಈಗ ಹಸಿಟ್ಟು ಹಾಕ್ಕೊತೀನಿ. ನಾನು ಎರಡು ಚೊಂಬು ನೀರು ಹಾಕ್ಕೊಂಡಿದ್ದೀನಿ, ಎರಡು ಚೊಂಬಿಗೆ ಸಾಕು ನೋಡಿ. ಈಗ ಫುಲ್ ಹಿಂಗೆ ಉಕ್ಕು ಬರುತ್ತೆ. ಉಕ್ಕು ಬಂದಮೇಲೆ ನಮ್ಮನೇಲಾಗಿದ್ದರೆ ಹಿಟ್ಟಿನ ದೊಣ್ಣೆ ಇರೋದು. ಹಿಟ್ಟಿನ ದೊಣ್ಣೆ ಅಂದರೆ ಮುದ್ದೆನ ತಿರುವೋ ಕೋಲು ಇರೋದು, ಅದಿಲ್ಲ. ಅದಕ್ಕೆ ನಾನು ಇದನ್ನೇ ತೊಗೊತಾ ಇದ್ದೀನಿ. ಇದರಲ್ಲೇ ಈ ರೀತಿ ತಿರುಗ್ಕೊತೀನಿ. ಈಗ ಮೊಬೈಲ್ನ ಪಕ್ಕಕ್ಕೆ ಇಡ್ತೀನಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಈಗ ನಾನು ಮೊಬೈಲ್ ಹಿಡ್ಕೊಬಾರೋ ಒಂಚೂರು ತಿರುಗ್ತೀನಿ ಅಂತಂದರೆ ಹೋಗಮ್ಮ ಅಂತಾನೆ. ಅದಕ್ಕೆ ಎಲ್ಲ ಆಯಿತು, ತಿರುಗಿದೆಲ್ಲ ಆಯಿತು. ಈಗ ನೋಡಿ ಹಿಂಗೆ ಒಂದು ಚೂರು ಗಂಟಿಲ್ದೇ ಈ ರೀತಿ ಮಾಡ್ಕೊಬೇಕು. ಎಷ್ಟು ಇದು ಸಾಫ್ಟ್ ಇದೆ ಗೊತ್ತಾ ನೋಡಿ, ನೋಡಿ ಈ ರೀತಿ ಸಾಫ್ಟ್ ಇದೆ. ಈಗ ಬೇಯೋಕ್ಕೆ ಅಂತ ಬಿಡಬೇಕು, ಸಾಕು ಇಷ್ಟ. ಒಂದು ಚೂರು ಗಂಟಿಲ್ಲ ನೋಡಿ. ಈಗ ಮುಚ್ಚಿಬಿಡ್ತೀನಿ, ಮುಚ್ಚಿಬಿಟ್ಟಿದ್ದೀನಿ. ಬೆಂದಿದ್ಯಾ ಇಲ್ವಾ ಅಂತ ಟೆಸ್ಟ್ ಮಾಡೋಕ್ಕೆ ನೋಡಿ ಎಷ್ಟು ಹೊಗೆ ಬರ್ತಾಯಿದೆ. ಈಗ ಮುಟ್ಟಿದ್ರೆ ಕೈಗೆ ಅಂಟ್ಕೊಬಾರ್ದು ನೋಡಿ, ಬೆಂದೈತೆ. ಮತ್ತೆ ಚೆನ್ನಾಗೆ ಏನಂತಾರೆ ತಿರಿಕೊಬೇಕು, ಅಂದರೆ ಜಡಿಕೊಬೇಕು, ಚೆನ್ನಾಗಿ ಜಡಿಬೇಕು. ಜಡಿದ್ರೆ ಸಾಫ್ಟಾಗಿ ಬರುತ್ತೆ. ಆಮೇಲೆ ತೋರಿಸ್ತೀನಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮೊಬೈಲ್ ಹಿಡ್ಕೊಳ್ಳೋಕೆ ಯಾರೂ ಹೆಲ್ಪ್ ಮಾಡ್ತಾಯಿಲ್ಲ. ಇದನ್ನು ಚೆನ್ನಾಗಿ ಮಿತಿಸ್ಕೊಬೇಕು. ಹಂಗೆ ಚೆನ್ನಾಗಿ ಮಿತಿಸ್ಕೊಂಡು ನೋಡಿ, ನೋಡಿ ಎಷ್ಟು ಸಾಫ್ಟ್ ಆಗುತ್ತೆ ನೋಡಿ. ಹಿಂಗೆ ಚೆನ್ನಾಗಿ ಮಾಡ್ಕೊಬೇಕು. ನೋಡಿ ಎಷ್ಟು ಕೈ ಕೆಂಪಾಯ್ತು. ಆವಾಗಲೇ ಮಿದ್ದಿಸ್ಕೊಂಡಿರೋ ಹಿಟ್ಟನ್ನು ಈ ರೀತಿ ಉಂಡೆ ರೀತಿಯಲ್ಲಿ ಕಟ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ಮಾಡಿಬಿಟ್ಟು ಮತ್ತೆ ಈ ರೀತಿ ಉದ್ದಕ್ಕೆ ತಟ್ಕೊಬೇಕು. ಬಿಸಿ ಬಿಸಿ ಇರುತ್ತೆ ನೋಡಿ, ಈ ರೀತಿ ಆದಮೇಲೆ ಎಳ್ಳು ಪುಡಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಈ ರೀತಿ ಮುಚ್ಚಿಬಿಡ್ತೀನಿ. ಇಷ್ಟೇ ನಾನು ಮಾಡೋದು. ನನಗೆ ಯಾಕೆಂದರೆ ಡಿಸೈನಾಗೆ ಮಾಡೋಕ್ಕೆ ಮಾಡೋದಿಲ್ಲ, ಯಾಕೆಂದರೆ ಮಾಡೋಕ್ಕೆ ಬರೋದಿಲ್ಲ ನನಗೆ, ಅದಕ್ಕೆ ಈ ರೀತಿ.
ಸೋಂಬೇರಿ ಅಂತ ಅರ್ಥ.
ನೋಡಿ, ನಾನು ಸೋಂಬೇರಿ ಅಂತ ನಾನು ಮಾಡೋಕ್ಕೆ ಬರಲ್ಲ ನೋಡಿ ಹಿಂಗೆ.
ಹೆಂಗಿದೆ ನೋಡಿ.
ಲಾಸ್ಟಲ್ಲಿ ಮಾಡ್ತೀನಿ ಅದು. ಹೋಗು ಹೋಗು ಮಡಗು ಮಡ್. ನೋಡಿ, ನಾನು ಕಡುಬು ಮಾಡುವ ವಿಧಾನ ನೋಡಿ. ನಂಗೆ ಡಿಸೈನ್ಸ್ ಎಲ್ಲ ಬರಲ್ಲ, ಈ ರೀತಿ ಮಾಡಿಬಿಡ್ತೀನಿ. ಲಾಸ್ಟಲ್ಲಿ ಒಂದೇ ಒಂದು ಸುಮ್ಮನೆ ಮೋದಕ ಥರ ಮಾಡಿದೆ, ಏನೋ ಒಂದು ಇಷ್ಟ. ಇದನ್ನು ತಿನ್ನುವ ವಿಧಾನ ಹೀಗೆ. ಕಡುಬಿಕ್ಕೊಬೇಕು, ಕಾಯಲ್ಲಿ ಹಾಕ್ಕೊಬೇಕು, ಎಳ್ಳು ಪುಡಿ ಹಾಕ್ಕೊಬೇಕು, ಈ ರೀತಿ ತಿನ್ನೋದು ಅಷ್ಟೆ.